ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಮಾಧ್ಯಮದ ಮುಖಾಂತರ ಒಂದು ಪೊಲೀಸ್ ಇಲಾಖೆ, ಎರಡನೇದು ತಾಲೂಕು ದಂಡಾಧಿಕಾರಿಗಳು, ಮೂರನೇದು ಬಂದು ಗ್ರಾಮ ಪಂಚಾಯಿತಿ, ಈ ಮೂರು ಅಧಿಕಾರಿ ವರ್ಗಕ್ಕೆ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಸಂದೇಶವನ್ನ ಕಳಿಸ್ತಾ ಇದ್ದೀವಿ. ಏನು ಈಗಾಗಲೇ 2 ವರ್ಷದ ಹಿಂದೆ ಕಸ್ಬಾ ಹೋಬಳಿಯ ಯಲವಳ್ಳಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಜಮೀನುಗಳಾಗಿರ್ತಕ್ಕಂಥ 167 ಸರ್ಕಾರಿ ತೋಪು ಅಂತೇಳಿ ಇರ್ತಕ್ಕಂಥ 27 ಗುಂಟೆ ಜಮೀನು, ತದನಂತರ 117 ಸರ್ಕಾರಿ ಬೀಡು ಇರ್ತಕ್ಕಂಥ ಜಮೀನು. ಈ ಜಮೀನುಗಳಲ್ಲಿ ಶೋಷಿತ ಸಮುದಾಯ ಅಂದ್ರೆ ಬಡವರ್ಗ, ನಿವೇಶನ ರಹಿತ ಕುಟುಂಬಗಳು ಇರ್ತಕ್ಕಂಥ ಗ್ರಾಮದಲ್ಲಿ ನಮಗೆ ಸರಿಯಾದ ಒಂದು ದಾರಿಗಳಿಲ್ಲ, ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ ಅಂತೇಳಿ ಇರ್ತಕ್ಕಂಥ ಸರ್ಕಾರಿ ಖರಾಬ್ ಕಡೆ ಬಂದು ಊರಿನ ಗ್ರಾಮಸ್ಥರ ನೇತೃತ್ವದಲ್ಲಿ ಏನು ಈ ಒಂದು ಸೈಟ್ಲೆಸ್ ಪೀಪಲ್ಸ್ ಬಂದಿಲ್ಲಿ ಸೈಟ್ಗಳನ್ನ ನಿರ್ಮಾಣ ಮಾಡಿಕೊಂಡು ಆಶ್ರಯ ತಗೊಂಡಿರ್ತಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ 2 ವರ್ಷದ ಹಿಂದೆನೆ ಸಂಬಂಧಪಡ್ತಕ್ಕಂಥ ತಹಶೀಲ್ದಾರ್ ಅವರಿಗೆ ಆ ಗ್ರಾಮಸ್ಥರ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ನಮಗೆ ನಿರಾಶ್ರಿತರಿಗೆ ಸೈಟ್ ಮಂಜೂರು ಮಾಡಿಕೊಡಿ ಅಂತ. ತದನಂತರ ಗ್ರಾಮ ಪಂಚಾಯತಿಗೂ ಸಹ ಅರ್ಜಿ ಮುಖಾಂತರ ತಲುಪಿಸಿರ್ತಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಮುಖಂಡರುಗಳು, ಕೆಲವು ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಮುಖಂಡರುಗಳು ದಲಿತ ಜನಾಂಗ ಆಗಿರ್ತಕ್ಕಂಥ, ಶೆಡ್ಯೂಲ್ ಕ್ಯಾಸ್ಟ್ ಆಗಿರ್ತಕ್ಕಂಥ ಜನಾಂಗಕ್ಕೆ ತೊಂದರೆ ಕೊಡ್ತಕ್ಕಂಥದ್ದನ್ನ ಪೊಲೀಸ್ ಇಲಾಖೆ ಬೆಂಬಲಿಸ್ತಾ ಇದ್ದೀರಿ ಅಂತ ಹೇಳ್ಕೊಡೋನು ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಜವಾಗಿ ನಮ್ಮ ಜನಾಂಗ ಸರ್ಕಾರಿ ಸರ್ವೆ ನಂಬರ್ಗಳನ್ನು ಬಿಟ್ಟು ಅವರ ಸ್ವಂತ ಸರ್ವೆ ನಂಬರ್ ಅಲ್ಲಿ ಏನಾದರೂ ಇದ್ರೆ ಈಗಲೂ ನಾನು ಹೇಳ್ತಾ ಇದ್ದೀನಿ, ನೀವು ಸರ್ವೆಗೊಳಪಡಿಸಿ. ಅವ್ರೇನಾದ್ರೂ ನಿಮ್ಮ ಸ್ವಂತ ಸರ್ವೆ ನಂಬರ್ ಅಲ್ಲಿ ಬಂದಿದ್ರೆ ಅಂದ್ರೆ ಯಾರು ದೂರನ್ನ ತಗೊಂಡೋಗಿ ನೀವು ದೂರುಗಳನ್ನು ಕೊಟ್ಟು ನಮ್ಮ ಜನಾಂಗದ ಮೇಲೆ ನೀವು ದೌರ್ಜನ್ಯಕ್ಕೆ ಮುಂದಾಗಿರ್ತಕ್ಕಂಥ ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ಈಗಲೂ ನೀವು ಸರ್ಕಾರಿ ಸರ್ವೆ ಮಾಡಿ ನಿಮ್ಮ ಸರ್ವೆ ನಂಬರ್ ಒಳಗಡೆ ಅವರು ಒಂದು ಅಡಿ ಸಮೇತವಾಗಿ ಬಂದಿದ್ರೆ ಕೂಡ ನಾವು ಬಿಡಿಸಲಿಕ್ಕೆ ಸಿದ್ಧರಾಗಿದ್ದೀವಿ. ಅದನ್ನು ಬಿಟ್ಟು ಸರ್ಕಾರಿ ಜಾಗದಲ್ಲಿ ಇರ್ತಕ್ಕಂಥ ನನ್ನ ಜನಾಂಗಕ್ಕೆ ನೀವೇನಾದ್ರೂ ತೊಂದರೆ ಕೊಡ್ತೀನಿ ಅಂತಂದ್ರೆ, ನೀವು ತೊಂದರೆ ಕೊಡ್ಲಿಕ್ಕೆ ಬಂದ್ರೆ ನಾವು ತೊಂದರೆ ಕೊಡೋದಕ್ಕೆ ರೆಡಿ ಆಗ್ತೀವಿ. ಯಾವ ರೀತಿ ಅಂತೇಳಿ ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. ನಾನು ಮೀಡಿಯಾ ಮುಂದ್ಗಡೆ ನಿಂತು ಹೇಳ್ತಾ ಇದ್ದೀನಿ, ಅದನ್ನ ಕೂಡ್ಲೆ ತಾವುಗಳು ಸ್ಟಾಪ್ ಮಾಡ್ಕೊಬೇಕು. ಇಲ್ಲ ನಿಮ್ಮ ಸ್ವಂತ ಜಮೀನಿಗೆ ಏನಾದ್ರು ಬಂದಿದ್ರೆ ಅವ್ರನ್ನ ಪ್ರಶ್ನೆ ಮಾಡಿ, ಇಲ್ಲ ಇನ್ಯಾರ್ದೋ ಜಮೀನಿಗೆ ಏನಾದ್ರು ಹೋಗಿದ್ರೆ ಅವ್ರನ್ನ ಪ್ರಶ್ನೆ ಮಾಡಿ. ಈ ಎಲ್ಲದನ್ನು ಬಿಟ್ಟು ನಿಮಗೂ ಆ ಜಮೀನ್ಗೂ ಏನು ಸಂಬಂಧನೇ ಇಲ್ಲದೆ ಇರತಕ್ಕಂತ ವ್ಯಕ್ತಿಗಳು ನೀವು, ಸಂಬಂಧ ಇರತಕ್ಕಂತ ಸರ್ವೆ ನಂಬರ್ಗಳ ಸಂಬಂಧ ಪಡ್ತಕ್ಕಂತ ವ್ಯಕ್ತಿಗಳು ಇದುವರೆಗೂ ಬಂದು ಅವ್ರನ್ನ ಯಾರು ಕೇಳ್ತಾ ಇಲ್ಲ. ನಿಮಗೇನಯ್ಯ ಅಷ್ಟು ಹೊಟ್ಟೆ ಉರಿ ನಿಮ್ಗೆ? ಯಾಕೆ ನಮ್ ಜನಾಂಗ ಬದುಕಬಾರ್ದಾ? ನಮ್ ಜನಾಂಗ ಏನು ಒಳ್ಳೆ ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಬಾರ್ದಾ ಹೇಳಿ? ಇದನ್ ಬಿಟ್ಟು ನೀವು ಬೇರೆ ಬೇರೆ ರೀತಿ ನಡ್ಕೊಳ್ತೀರಿ ಅಂತಂದ್ರೆ, ಈಗ ಹಿಂದೆ ಗ್ರಾಮ ಠಾಣೆ ಏನು ಹಳೆ ಊರು ಅಂತ ಹೇಳಿದೆ, ಹಳೆ ಊರು ನಿಮ್ಗೊಬ್ರಿಗೆ ಎಲ್ಲ ಸಂಬಂಧಿಸಿದ್ದು. ಈ ಗ್ರಾಮದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಸಂಬಂಧಿಸಿರ್ತದೆ. ಅಂತ ಒಂದು ಕಾಲದಲ್ಲಿ ದೊಡ್ಡವ್ರು ಹೇಳಿದ್ದಾರೆ ಅಂತೇಳಿ ನಮ್ಮ ಜನಾಂಗ ಕೆಳಗಡೆ ಬಂದ್ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದಾವೋ ಎಲ್ಲ ಕೊಡಿ ನೀವೇನೆ. ನೀವು ಕೊಡಕ್ಕಾಗಲ್ಲ ಅಂತಂದ್ರೆ ನಾವು ಕೊಡಿಸ್ತೀವಿ, ನಮಗ್ ಗೊತ್ತು. 27 ವರ್ಷ 28 ವರ್ಷ ಜನಾಂಗಕ್ಕಾಗಿ ನಾವು ಕೆಲಸ ಮಾಡಿರ್ತಕ್ಕಂಥವ್ರು, ನಮ್ಗೆ ಯಾವ ರೀತಿ ಅವ್ರಿಗೆ ಜಾಗ ಕೊಡಿಸ್ಬೇಕನ್ನೋದು ನಮಗ್ ಗೊತ್ತು. ನೀವೇನಾದ್ರೂ ನೀವು ತಲೆ ಕೆಡ್ಸ್ಕೊಬೇಕಾಗಿದ್ದೇನಿಲ್ಲ. ನೀವ್ಯಾರೋ ಅವ್ರನ್ನ ಪ್ರಶ್ನೆ ಮಾಡ್ಲಿಕ್ಕೆ, ನೀವೇನಾದ್ರೂ ಪ್ರಶ್ನೆ ಮಾಡಿ ನಮ್ ಜನಾಂಗಕ್ಕೆ ತೊಂದರೆ ಕೊಡ್ತೀವಿ ಅಂದ್ರೆ ಬರ್ರಿ, ನಾನು ಬರ್ತೀನಿ, ನೀವು ಬರ್ರಿ. ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಅದನ್ನ ಬಿಟ್ಬಿಟ್ಟು ನೀವು ಸುಮ್ಮನೆ ನಮ್ಮವ್ರನ್ನೇ ಅದೇನೋ ಹೇಳ್ತಾರಲ್ಲ ತೆಲುಗುನಲ್ಲಿ ಒಂದು ತನ್ನ ಗೊಡ್ಲಪೈ ಮಾನ್ಲ ಸೇರ್ಕೊಂಟೆ ಮನಕೆ ಏಟು ಅನ್ನೋ ಮಾತ್ರ ಇಲ್ಲಿ ನಮಗೆ ಎದ್ದು ಕಾಣಿಸ್ತಾ ಇದೆ. ನಮ್ಮ ಜನಾಂಗವನ್ನೇ ನೀವು ಕೈಯಲ್ಲಿ ಹಾಕೊಂಡ್ಬಿಟ್ಟು ನಮ್ಮ ಜನಾಂಗಕ್ಕೆ ತೊಂದರೆ ಕೊಡ್ತೀರಂತಂದ್ರೆ ಅದನ್ನ ನಾವು ನೋಡ್ಕೊಂಡಿರೋದಿಲ್ಲ. ನಾಳೆಯಿಂದಾನೇ ಪ್ರಾರಂಭ. ಏನು ಇದು ಸರ್ಕಾರಿ ಜಾಗ, ಯಾರಪ್ಪನ ಆಸ್ತಿ ಅಲ್ಲ. ಯಾರಪ್ಪನ ಆಸ್ತಿ ಆದ್ರೆ ಹೌದು, ಯಾರ್ದೋ ಅಪ್ಪನ ಆಸ್ತಿಗೆ ಹೋಗಿದ್ದಾರೆ ನಮ್ ಜನ, ಇವ್ರು ತಪ್ಪಿದೆ ಅಂತೇಳಿ ನಾವೇ ಉಗಿತೀವಿ. ಯಾರಪ್ಪಂದು ಅಲ್ಲ, ಸರ್ಕಾರಿ ಆಸ್ತಿ ಅಂತಂದ್ಮೇಲೆ ಎಲ್ರಿಗೂ ಹಕ್ಕಿದೆ. ನಿನ್ಗೂ ಸೈಟ್ ಬೇಕಾ ಬಂದ್ ಹಾಕು. ನಿನ್ಗಂತ ಸೈಟು ಬದುಕುವಂತ ಹಕ್ಕಲ್ಲೆಲ್ಲೂ ಇಲ್ಲ, ನನಗೆ ನಿವೇಶನನೇ ಇಲ್ಲ, ನಾನು ಒಂದು ಬಡವ ಅನ್ನೋದಾದ್ರೆ ಅವ್ರ ಮಧ್ಯೆ ಬಂದು ಮನೆ ಕಟ್ಟೋ ನೀನು ಯಾಕಯ್ಯ ಸುಮ್ಮನೆ ತೊಂದರೆಗಳು ಕೊಡ್ತೀರಿ? ಆ ತೊಂದರೆಗಳು ಕೊಡೋದನ್ನ ನಿಲ್ಲಿಸಿ ದಯವಿಟ್ಟು. ನಿಲ್ಲಿಸ್ಬಿಟ್ಟು ನಿಮ್ ಪಾಡ ನೀವು ಬದುಕೋದನ್ನ ನೋಡಿ, ಬಡವ್ರನ್ನ ಬದುಕೋದಕ್ಕೆ ಬಿಡಿ. ಅದನ್ನು ಬಿಟ್ಟು ನೀವು ಇವತ್ತು ನೀವು ದೂರ ತಗೊಂಡು ಹೋಗಿದ್ದೀರಿ. ಈಗ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ರ ಒಂದು ಭಾವಚಿತ್ರ ಬ್ಯಾನರ್ ಅನ್ನ ಯಾರ್ಯಾರು ಹರಿದಿದ್ದೀರೋ ಅದು ನಾಳೆಯಿಂದಾನೇ ಪ್ರಾರಂಭ ಆಗ್ತದೆ. ಬಾಬಾ ಸಾಹೇಬ್ರನ್ನ ನೀವು ಹರಿದಿದ್ದೀರಲ್ಲ ಮಧ್ಯರಾತ್ರಿಯಲ್ಲಿ ಬಂದು, ಏನು ಅದು ನಾಳೆಯಿಂದ ಪ್ರಾರಂಭ ಆಗ್ತದೆ. ಬಾಬಾ ಸಾಹೇಬ್ರನ್ನ ಮುಟ್ಕೊಂಡ್ರೆ ಏನು ಅಂತ ಗೊತ್ತು ತಾನೆ ಇಡೀ ದೇಶಕ್ಕೆ. ಬಾಬಾ ಸಾಹೇಬ್ರು ನಮಗೂ ಬಾಬಾ ಸಾಹೇಬ್ರೆ, ನಿಮ್ಗೂ ಬಾಬಾ ಸಾಹೇಬ್ರೆ. ಸಂವಿಧಾನ ನಮಗೂ ಇದೆ, ನಿಮಗೂ ಇದೆ. ಬದುಕೋದು ಹಕ್ಕು ನಿಮ್ಗೂ ಇದೆ, ನಮಗೂ ಇದೆ. ಅಂತ ಇದ್ರಲ್ಲಿ ಯಾರಾದ್ರೂ ಕೇಳ್ತಾರೆ ಅಂದ್ರೆ ತಾಲೂಕ್ ದಂಡಾಧಿಕಾರಿಗಳು ಬಂದು ಪ್ರಶ್ನೆ ಮಾಡ್ತಾರೆ, ಯಾಕ್ರೆ ನೀವು ಇಲ್ಲಿ ಅಕ್ವೈರಿ ಮಾಡ್ಕೊಂಡಿದ್ದೀರಿ ಅಂತ. ಅರ್ಥವಾಯ್ತಾ? ಅದನ್ನ ಬಿಟ್ಬಿಟ್ಟು ದಯವಿಟ್ಟು ನಿಮ್ ಪಾಡಿಗೆ ನೀವು ಬದುಕಿ. ನಿಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ದಯವಿಟ್ಟು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಇದು ಮಾಡಿ. ಈ ರೀತಿ ಹೆಣ್ಣು ಮಕ್ಕಳ ಮೇಲೆ ರಾತ್ರೋರಾತ್ರಿ ಕಂಪ್ಲೇಂಟ್ಗಳು ಕೊಡೋದು, ಹೆಣ್ಣು ಮಕ್ಕಳನ್ನ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅನ್ನೋದು, ಅದೆಲ್ಲ ನಿಮ್ ಕನಸು, ಬಿಟ್ಬಿಡಿ ದಯವಿಟ್ಟು. ಆ ಕನಸುಗಳನ್ನು ಬಿಟ್ಬಿಟ್ಟು ಅನ್ಯೋನ್ಯತೆಯಿಂದ ಬದುಕೋದನ್ನ ಕಲೀರಿ. ಈಗ ಏನಿವತ್ತು ನಾವು ಬಹುಜನ ಸಂಘಟನೆಗಳ ಒಕ್ಕೂಟ ಬಂದಿದ್ದೀವಿ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತೀವಿ, ಕಾನೂನು ಬಿಟ್ಟು ನಾವು ಹೋಗೋವರಲ್ಲ. ಇವತ್ತೇ ನಾಳೆನೆ ತಾಲೂಕು ದಂಡಾಧಿಕಾರಿಗಳನ್ನು ಭೇಟಿ ಆಗ್ತೀವಿ. ನಿಮಗೂ ಅಷ್ಟಿದ್ದಿದ್ರೆ ಬನ್ನಿ, ದಂಡಾಧಿಕಾರಿಗಳ ಬಳಿ ಕೂತ್ಕೊಳ್ಳೋಣ, ನಮ್ಮದೇನು ನಿಮ್ಮದೇನು ಅಂತೇಳಿ ಮೇಡಮ್ ಮುಖಾಂತರ ನಾವು ಚರ್ಚೆ ಮಾಡೋಣ. ನಿಮ್ಗಾಗೋಂಗಿದ್ರೆ ನಿಮ್ಗೆ ಬಿಡಿಸ್ಕೊಡೋಣ, ಅವ್ರಿಗಾಗೋಂಗಿದ್ರೆ ಅವ್ರಿಗೆ ಬಿಡಿಸ್ಕೊಡೋಣ. ಏನು ಅದನ್ನೆಲ್ಲ ಬಿಟ್ಟು ಊರಲ್ಲಿ ಅನ್ಯೋನ್ಯತೆಯಿಂದ ಬದುಕೋದನ್ನ ಕಲಿಬೇಕು ಅಂತ ಹೇಳ್ತಾ ಇವತ್ತೇನು ನಾವು ಬಂದಿದ್ದೀವಿ, ಈಗಾಗಲೇ ನೀವು ದೂರುಗಳು ಕೊಟ್ಟಿದ್ದೀರಿ ಅಂತ ಹೇಳಿ ಗೊತ್ತಾಗಿದೆ. ನಾವು ಸಂಬಂಧಪಡ್ತಕ್ಕಂತ ಉನ್ನತ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ. ಅದು ಸರಿ ಅನ್ಸೋದಿದ್ರೆ ಸರಿ ಅನ್ಲಿ, ಇಲ್ಲ ಅಂತಂದ್ರೆ ನಮ್ಮ ಹೆಣ್ಣು ಮಕ್ಕಳ ಮುಖಾಂತರ ನೀವು ಮಾತಾಡಿರ್ತಕ್ಕಂತ ಒಂದು ಅವಾಚ್ಯ ಶಬ್ದಗಳು ಏನೇನಿದ್ದಾವೆ ಅದನ್ನೆಲ್ಲ ಹಿಡಿದು ನಾವು ದೂರನ್ನು ದಾಖಲಿಸ್ತೀವಿ, ದಾಖಲು ಮಾಡ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.